ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಮತಾ ಬಣಕರ್. ಏನಪ್ಪ ಅಂದ್ರೆ, ಇವತ್ತು ಯಾಕೆ ಬೇಜಾರಾಗಕತ್ತದ ನೋಡ್ರಿ. ಯಾರನ್ನೇ ಆಗಲಿ ಜಾಸ್ತಿ ನಾವು ಅತಿಯಾಗಿ ನಂಬಾರ್ದು. ಆ ನಂಬಿಕೆಯಿಂದ ದ್ರೋಹನೇ ಇರುತ್ತೆ ಹೊರತು ಅವರು ನಮಗೆ ಅಷ್ಟ ನಂಬಿಕೆ ಕೊಡೋಂಗಿಲ್ಲ. ಯಾವುದೇ ಒಂದು ಸಂಬಂಧ ಆಗಿರಲಿ, ಅದು ಹತ್ರದ ಆಗಿರಲಿ, ದೂರದನ ಆಗಿರಲಿ, ಅವ್ರು ಎಷ್ಟ್ರಾಗ ಇಟ್ಟಿರ್ತಾರೆ ನಮ್ಮನ್ನು, ನಾವು ಅಷ್ಟ್ರಾಗೆ ಇರಬೇಕಾಗತ್ತೆ. ಜಾಸ್ತಿ ಅತಿ ಹೆಚ್ಚಾಗಿ ಹಚ್ಕೋಬಾರ್ದು ರೀ, ಅದರಿಂದ ನಮ್ಗೆ ನೋವು ಆಕತಿ. ಯಾಕಪ್ಪ ಅಂದ್ರೆ ನಾ ಎಲ್ಲ ಕಡೆಯಿಂದನೂ ನೋಡೀನಿ ರೀ. ನಮ್ಮ ಹತ್ರದವ್ರಿಂದನೂ ನೋಡಿದ್ದೀನಿ, ದೂರದವ್ರಿಂದನೂ ನೋಡಿದ್ದೀನಿ ರೀ. ನಾವು ಅವ್ರು ನಮ್ಮವರು ಅಂತ ಭಾಳ ನಂಬ್ತೀವಿ. ಅವ್ರು ನಮ್ಮನ್ನ ಆ ಥರ ನೋಡಂಗೆ ಇಲ್ಲ ರೀ. ಅವರು ಬೇರೆಯವ್ರ ಅಂತೆಲ್ಲ ಇದನ್ನು ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಅವ್ರ ಕೆಲಸ ಆಗೋವರೆಗೂ ನಾವು ಬೇಕಾಕ್ಕೀವಿ ಅವರಿಗೆ. ಅವ್ರ ಕೆಲಸ ಮುಗ್ದ ಮೇಲೆ ನಮ್ಮನ್ನ ಯಾರು ಅಂತಲೂ ಕಣ್ಣೆತ್ತಿ ನೋಡೋಂಗಿರಲ್ಲ. ಅಂಥ ಕಾಲ ಐತಿ ಇದು. ನಾವು ಏನೋ ಒಂದು ಸಹಾಯ ಮಾಡಿರ್ತೀವಂದ್ರೆ ಅದು ಅವ್ರಿಗೆ ನೆನಪೇ ಇರಂಗಿಲ್ಲ. ಯಾಕಂದ್ರೆ ಅವರು ಕಷ್ಟ ಅನ್ನೋದೆಲ್ಲ ಮರ್ತಿರ್ತಾರೆ. ಸುಖ ಬಂದಮೇಲೆ ಕಷ್ಟದಾಗ ಯಾರು ಕೈ ಹಿಡ್ದಿರ್ತಾರ, ಅವ್ರು ಏನಿದ್ರು ಅವ್ರ ಕಾಲು ಧೂಳು ಸಮ ಆಗಿರ್ತಾರೆ ರೀ. ಯಾಕಂದರೆ ಇದನ್ನು ನಾನು ಕಣ್ಣಿಂದನೂ ನೋಡಿದ್ದೀನಿ, ಅನುಭವದಿಂದನೂ ನೋಡಿದ್ದೀನಿ. ಅದಕ್ಕೋಸ್ಕರ ಬೇರೆಯವ್ರ ಬಗ್ಗೆ ಬಿಟ್ಬಿಟ್ಟು ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ನಾವು ಯಾರಿಗೆ ಎಷ್ಟೇ ಒಳ್ಳೇದು ಮಾಡೋಕೆ ಹೋದ್ರೂ ಅವ್ರು ಅದನ್ನು ಅಷ್ಟ್ರಾಗ ನೋಡ್ತಾರೆ ರೀ. ನಮಗೆ ಈಕಿ ಸಹಾಯ ಮಾಡಿದ್ಲಲ್ಲ ಅನ್ನೋದು ಅವ್ರ ಮನಸ್ಸಿನಾಗ ಹೇಳ್ಕೊಳ್ಳಟ್ಟು ಇರಂಗಿಲ್ಲ. ಯಾಕಂದ್ರೆ ಅವ್ರು ಚೆನ್ನಾಗಾಗಿರ್ತಾರೆ. ಮುಂದೆ ಹೋಗ್ರಿ ನೀವು, ಅವ್ರ ಕಷ್ಟದಾಗ ಹೆಲ್ಪ್ ಮಾಡಿದ್ರೆ ನೀವು ಮುಂದೆ ಹೋದ್ರೂ ನಿಮ್ಮನ್ನ ಯಾರು ಅಂತ ಹೇಳಿ ಮಾತಾಡಂಗಿಲ್ಲ. ಬಂದಂದ್ರೆ ನಾಟಕ ಮಾಡ್ತಾರೆ ರೀ. ಕಣ್ಣು ಅಂದರೆ ಮರೆ ಮಾಚ್ಕೊಂಡು ನಡೀತಾರೆ. ಅಂಥವ್ರು ಭಾಳ ಅದಾರ. ಯಾಕಪ್ಪ ಅಂದ್ರೆ ಅವ್ರಿಗೆ ನಾವು ಹೆಲ್ಪ್ ಮಾಡಿದ್ದೇನು ನೆನಪೇ ಇರಂಗಿಲ್ಲ. ನಾವು ಸ್ವಲ್ಪ ಕೆಟ್ಟವ್ರು ಆಗ್ಬೇಕ್ರಿ. ನಾವು ನಮ್ಮದು ಅಂತ ಬದುಕಬೇಕು, ನಮ್ಮೋರು ಅಂತ ಬದುಕಬಾರ್ದು. ನಮ್ಮೋರಂತ ಹೋದಂಗೆಲ್ಲ ನಮಗೆ ನೋವು ಆಗ್ತೈತಿ. ಯಾರಿಗೇ ಆಗಲಿ ಈಗ ಕಷ್ಟ ಅಂತ ಕಷ್ಟದಾಗಿದ್ದಾರಂದ್ರೆ ನಮ್ಮ ಜೀವ ತಡೆಯಂಗಿಲ್ಲ ನೋಡ್ರಿ. ನಮ್ಮೂರೆಲ್ಲ ಕಷ್ಟದಾಗಿದ್ದಾರಲ್ಲ ಅಂತ ನೋವಾಗ್ತೈತಿ. ಅದೇ ಅವ್ರ ಕಡೆಯಿಂದ ನಾವೇ ಅವ್ರಿಗೆ ಒಳ್ಳೇದು ಮಾಡಿಬಿಟ್ಟು ನಮ್ಮ ಕಡೆಯಿಂದನೇ ಅವ್ರಿಗೆ ಸಹಾಯ ಆಗಿ ಮೇಲೆ ಮತ್ತೆ ಅವರಿಂದ ನಮಗೆ ನೋವೇ ನೋಡ್ರಿ. ಯಾಕೆ ಅವ್ರು ನಮ್ಮನ್ನು ಮಾತಾಡಿಸ್ತಿಲ್ಲ, ಯಾಕೆ ಅವ್ರಿಗೆ ನಮ್ಮ ಬೇಡ ಆದ್ವಿ, ಈ ಥರ ಎಲ್ಲ ಯೋಚನೆ ನಮಗೆ ಬರ್ತಿರ್ತಾವೆ ರೀ.
ಯಾಕಪ್ಪ ಅಂದ್ರೆ ಇವಾಗಿನ ಕಾಲನ ಹಂಗೆ ಹೊಂಟೈತ್ರಿ. ನನಗೆ ಈಗ ಯಾರಿಗೋ ಒಬ್ಬರಿಂದ ನನಗೆ ಸಹಾಯ ಆಗುತ್ತಂದ್ರೆ ಅವ್ರು ನನಗೆ ಬೇಕಾಕಾರ, ಅವರಿಂದ ನನಗೆ ಸಹಾಯ ಆಗಕ್ಕೊಲ್ದು, ನಾನು ಚೆನ್ನಾಗಿದ್ದೀನಿ ಈಗ ಸಾಕು ಅಂದ್ರೆ ಅವ್ರನ್ನ ಬಿಟ್ಟೇ ಬಿಡೋದು. ಇಂಥ ಮನಸ್ಥಿತಿ ಭಾಳ ಹೆಚ್ಚದವ್ರಿ. ಅದಕ್ಕೆ ನಾವು ಸ್ವಲ್ಪ ಕಟ್ಟೆಯವ್ರಾಗ್ಬೇಕು ನೋಡ್ರಿ. ನಾವು ಸ್ವಾರ್ಥಕ್ಕಾಗಿ ಬದುಕಬೇಕು, ನಮಗೋಸ್ಕರ ನಾವು ಬದುಕಬೇಕು. ಹಂಕಾರಾದರೂ ಸ್ವಲ್ಪ ಉದ್ಧಾರ ಆಗ್ತೀವೇನ. ಆ ದೇವ್ರಿಗೂ ನಮ್ಮ ಮೇಲೆ ಕಣ್ರಿ. ನಾವು ಹೊಗಳ್ಕೆಣಕಂತ ಅಲ್ಲ ಹೇಳ್ತಾ ಇರೋದು, ಯಾಕಂದ್ರೆ ರಿಯಾಲಿಟಿ ಹಿಂಗೈತ್ರಿ. ಆ ದೇವ್ರಿಗೂ ನಮ್ಮ ಮೇಲೆ ಕಣ್ಣು ರೀ. ಎಂಥ ಕಣ್ಣು ಕತೆಯೋ. ಮನಸ್ಥಿತಿ ಒಂದಿನ ಚೆನ್ನಾಗಿದ್ರೆ ಪರಿಸ್ಥಿತಿ ಇನ್ನೊಂದು ದಿನ ಚೆನ್ನಾಗಿರಂಗಿಲ್ಲ. ಇನ್ನೊಂದು ದಿನ ಪರಿಸ್ಥಿತಿ ಚೆನ್ನಾಗಿತ್ತು ಅಂದ್ರೆ ಮನಸ್ಥಿತಿನ ಸರಿ ಇರಂಗಿಲ್ಲ. ಹಂಗಾಗ್ಬಿಟ್ಟೈತಿ. ಯಾವುದೇ ರೀತಿಯಲ್ಲಿ ಆಗಲಿ ಎಲ್ರಿಗೂ ಒಳ್ಳೇದು ಬಯಸೋದು ತಪ್ಪ ಅನ್ನಂಗಿದ್ರೆ ಇನ್ನು ಒಳ್ಳೆತನಕ್ಕೆ ಬೆಲೆ ಎಲ್ಲೈತ್ರಿ. ಆದ್ರೆ ನಮ್ಮ ಅಜ್ಜ ಅಜ್ಜಿ ಒಂದು ಮಾತು ಹೇಳ್ಯಾರ್ರಿ, ಕೈಲಾದಷ್ಟು ಒಳ್ಳೇದು ಮಾಡು, ಕೆಟ್ಟದ್ದು ಮಾತ್ರ ಮಾಡೋಕೆ ಹೋಗ್ಬೇಡ ಅಂತ. ಜೀವ ಇರೋವರೆಗೂ ಅದನ್ನೇ ಮಾಡ್ತೀನಿ ರೀ. ಒಳ್ಳೇದು ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ, ಕೆಟ್ಟದಂತೂ ಮಾಡೋಂಗಿಲ್ಲ. ಆದ್ರೆ ಬೇರೆಯವರೆಲ್ಲ ಕೆಟ್ಟದ್ದು ಮಾಡಿದಾರ, ಅವ್ರು ಮಾಡಲಿ, ಅವ್ರು ಚೆನ್ನಾಗಿರಲಿ. ಹಾಯ್ ಎಲ್ಲ ಈ ಭೂಮಂಡಲ ಎಲ್ಲ ಪ್ರಾಣಿ ಪಕ್ಷಿಗಳು ಪ್ರತಿಯೊಂದು ಮನುಕುಲನೂ ಕಾಯುವಂಥ ದೇವರೇ ಕೆಟ್ಟದ್ದು ಮಾಡಕತ್ತೇನಂದ್ರೆ ಇನ್ನು ಮನುಷ್ಯ ಲೆಕ್ಕ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಅವನಿಗಾದರೂ ನಾವು ಕಣ್ಣಿಗೆ ಕಾಣಿಸ್ತಿಲ್ವೇನೋ, ಯಾಕಂದ್ರೆ ಕೋಟ್ಯಾಂತರ ಜನಗಳ ಮಧ್ಯೆ ಹುಡ್ಕೋದು ಥರ ಲೇಟ್ ಆಗ್ಬೋದು. ಒಂದಲ್ಲ ಒಂದಿನ ಕೈ ಹಿಡಿತಾನನ್ನೋ ನಂಬಿಕೆ ಏನೋ ಐತಿ, ಆದ್ರೆ ಅತಿಯಾದ ನಂಬಿಕೆ ಅಂತೂ ಖಂಡಿತ ಇಲ್ಲ. ಯಾಕಂದರೆ ಇದ್ದಿದ್ರೆ ಯಾವಾಗೋ ಒಳ್ಳೆಯವನು ಮಾಡಿರೋದು. ನನ್ನ ಜೀವನದಾಗ ಏನು ಮುಖ್ಯವಾಗಿ ನಗುನ ಕಿತ್ಕೊಂಡ್ಬಿಟ್ಟಾನ, ಇನ್ನು ಕೊಡೋ ಅಂಥದ್ದೇನೂ ಇಲ್ಲ. ನನ್ನ ಮಕ್ಕಳಿಗಾದರೂ ಕೊಡಲಿ ಅಂತ ಕೇಳ್ಕೊತೀನಿ ಅಷ್ಟೆ. ಯಾಕೋ ಬೇಜಾರಾಗ್ಲಕತ್ತದ ಇವತ್ತು. ಅದನ್ನೇ ಚಿಕ್ಕದಾಗಿ ಇಂಡೈರೆಕ್ಟಾಗಿ ಹೇಳಿದ್ದೀನಿ ರೀ, ಅರ್ಥ ಆಗೋರಿಗೆ ಅರ್ಥ ಆಗುತ್ತಾ. ದಯವಿಟ್ಟು ಕ್ಷಮಿಸ್ರಿ, ನನ್ನ ಪರ್ಸ್ನಲ್ ವಿಷಯ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಕ್ಕ. ಸಿಗ್ತೀನಿ ರೀ ಮತ್ತೆ ಮುಂದಿನ ವಿಡಿಯೋದಾಗ. ಧನ್ಯವಾದಗಳು.